ಸರ್ ನಮಸ್ತೆ, ತಮ್ಮ ಹೆಸರು? ಸರ್, ಲೋಕಸಭಾ ಎಲೆಕ್ಷನ್ ಇದು ಯಾವ ಥರ ಇದೆ ಸರ್?
ಇಲ್ಲಿ ನಮ್ದು ಬಿಜೆಪಿ
ಬಿಜೆಪಿ ಯಾವ ಕಾರಣಕ್ಕಾಗಿ ಸರ್?
ಆಲ್ಮೋಸ್ಟ್ ಅಭಿವೃದ್ಧಿ ಆಗಿದೆ ಮೋದಿಯವರಿಂದ, ಪಿ ರಾಜು ಸರ್ ಅವರಿಂದ ಆಗಿದೆ ಅಭಿವೃದ್ಧಿ.
ಕ್ಯಾಮ್ರಾ ಕಟ್ಬೋದು.
ಮತ್ತೆ ಬಿಜೆಪಿ ಯಾಕಂದ್ರೆ 500 ವರ್ಷ ರಾಮ ಮಂದಿರ ಅಂತ ಕಟ್ಟಲಿಲ್ಲ ಕಾಂಗ್ರೆಸ್ ಅವ್ರು ಕಟ್ಟಲಿಲ್ಲ. ಮತ್ತೆ ನಮ್ಮ ಬಿಜೆಪಿ ಮತ್ತು ಇವ್ರು ಕಾಂಗ್ರೆಸ್ ಏನು ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದರಲ್ಲಿ ಒಂದು ಯಾವ ಸರಿಯಾಗಿ ಮುಟ್ಟಿಲ್ಲ. ಇದರಲ್ಲಿ ಬಾಂಡ್ ಪೇಪರ್ ಹೆಚ್ಚು, ಮತ್ತೆ ಎಣ್ಣೆ ಕುಡಿತಲ್ಲ ಅವ್ರಿಗೆ ಹೆಚ್ಚು, ಪ್ರತಿಯೊಂದರಲ್ಲಿ ಎಲ್ಲದರಲ್ಲಿ ಹೆಚ್ಚು. ಹೀಗಾಗಿ ನಾವೇನ್ ಮಾಡ್ತೀವಿ, ಬಿಜೆಪಿ. ನಾವು ಮೊದಲೇ ಬಿಜೆಪಿ.
ಇವಾಗ ಬಿಜೆಪಿಯಿಂದ ಏನೇನು ಅಭಿವೃದ್ಧಿ ಆಗಿದೆ ಅಂತ ಸ್ವಲ್ಪ ಹೇಳ್ಬೋದಾ?
ಇಲ್ಲೇ ಸರ್ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಸರ್, ನಾವು ಬಾಜುಕಿದ್ವಿ ಕೆರೆ ಬಸ್ ಸ್ಟ್ಯಾಂಡು. ನಮ್ 40 ವರ್ಷಕ್ಕೆ ಬಸ್ ಸ್ಟ್ಯಾಂಡ್ ಇಲ್ಲ ಆಯ್ತು ಸರ್. ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ, ಕೆರೆ ಆಗಿದೆ, ಮಠದಲ್ಲಿ ಅಭಿವೃದ್ಧಿ ಆಗಿದೆ. ಇದೇನು ಆ ರೋಡ್ ಸೈಡ್ ಸ್ವಲ್ಪ ಹೇಳಿ ಸರ್, ಇದೇನಾಗಿದೆ ಅಣ್ಣಾ ಸಾಹೇಬ್ ಜೊಲ್ಲೆಯವರಿಂದ ಆಗಿದೆ ಸರ್.
ಈಗ ಇದ್ರೆ ನಿಮ್ಮದೇ ಒಂದು ಯಾಕಂದ್ರೆ ಕ್ಷೇತ್ರದಲ್ಲಿ ಕೆಲವೊಂದು ಜನ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಸಂಸದರು ನಾವು ನೋಡೇ ಇಲ್ಲ, ಈ ಕಡೆ ಅವ್ರು ಬಂದೇ ಇಲ್ಲ 5 ವರ್ಷದಿಂದ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ಅವ್ರು ಬಿಟ್ಟಿರಿ ಸರ್. ಎಲ್ಲ ಜಾಸ್ತಿ ಜನ ಹೇಳುದು ಕಾಂಗ್ರೆಸ್ ಅವರು. ನಮ್ಗೆ ಆಗಿದ್ದು ನಾವೇನ್ ಹೇಳ್ತೀವಿ, ಬಿಜೆಪಿ ಅವರು ಏನಾಗಿದೆ ರೋಡ್ ಆಗಿದ್ರಲ್ಲ ಬಿಜೆಪಿ
ಅಲ್ಲಿ ಸಂಸದರು ಈ ಕಡೆ ಬಂದಿದ್ದಾರೆ, ಆಮೇಲೆ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ.
ಬಂದಿದ್ದಾರೆ. ಅವರ ಟೈಮ್ದಾಗ ಎಲ್ಲಿ ಇರ್ಬೋದು ಗೊತ್ತಿಲ್ಲ, ಬಟ್ ನಮ್ಮ ಸಂಸದರು ಬಂದಿದ್ದಾರೆ.
ಇವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಒಂದು ವರ್ಷದಿಂದ ಇದು ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇನ್ನು ಎಲೆಕ್ಷನ್ ಮುಗಿದ ತಕ್ಷಣ ಎಲ್ಲ ಬಂದ್ ಮಾಡ್ತಾರೆ ಸರ್, ಜನ ತಿಳ್ಕೊಬೇಕಷ್ಟೇ. ಜೈ ಶ್ರೀರಾಮ್, ಜೈ.
ತಮ್ಮನವ್ರು ಅಂತ ಇದಾರೆ ಅಲ್ಲಿ, ಅವ್ರು ಮಾಡಿದ ಕೆಲಸ ಏನಾದ್ರು ಹೇಳ್ಬೋದಲ್ಲ ಸರ್?
ಸರ್, ಅವ್ರು ಈಗ ತಾನೇ ಆಗಿದ್ದಾರೆ, ಮಾಡ್ತಾ
ಹಾ,
ಒಂದ್ ವರ್ಷದಲ್ಲಿ ಏನು
ಇದ್ದಾರೆ ಸರ್.
ಒಂದ್ ವರ್ಷ ಆಯ್ತು.
ಕೆಲಸ ಇಲ್ಲ, ಎಲ್ಲ ಪಿ ರಾಜು ಸಾಹೇಬ್
ಒಂದು ವರ್ಷ ಆಯಿತು
ಒಂದ್ ವರ್ಷದಿಂದ ಏನೇನೋ ಸ್ವಲ್ಪ ಅಭಿವೃದ್ಧಿ ಆಗಿದೆ ಹೇಳ್ಬೋದಲ್ಲ ಸರ್?
ಕೆಲಸನೇ.
ಮಾಡ್ತಾ ಇದ್ದಾರೆ ಸರ್. ಅವರು ಹೊಸ್ದಾಗಿ ಆಗಿದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಸರ್. ಮಾರಿ.
ಸರ್
ಕುಮಾರ್ ನಾಗೂರ್, ಕುಮಾರ್ ನಾಗೂರ್.
ತೋರಿಸ್ಬೇಕು
ಹಾಂ ಸರ್, ಲೋಕಸಭಾ ಎಲೆಕ್ಷನ್ ಯಾವ ಥರ ಇದೆ ಸರ್ ನಿಮಗೆ?
BJP sir.
BJP ಯಾವ ಕಾರಣಕ್ಕಾಗಿ ಸರ್?
ಸರ್, ಎಲ್ಲ ಅಭಿವೃದ್ಧಿ ಆಗತ್ತದ.
ಅಭಿವೃದ್ಧಿ ಆಗಿದೆ, ಏನೇನು ಅಭಿವೃದ್ಧಿ ಇದೆ ಹೇಳ್ಬೋದಲ್ಲ ಸರ್?
ಬಸ್ ಸ್ಟ್ಯಾಂಡು, ಕೆರೆ, ಇನ್ನು ಅನೇಕ ರೋಡ, ಕಾಲೇಜ್ ಆಗ್ಯಾವು, ಕನ್ನಡ ಕಾಲೇಜ್.
ಕಾಲೇಜ.
ಇವಾಗ ಸದ್ಯಕ್ಕೆ ಇಲ್ಲಿ ನಿಮ್ಮ ಶಾಸಕರ ಮಹೇಶ್ ತಮ್ಮನವ್ರು ಅಂತ ಇದ್ದಾರೆ ಸರ್, ಅವರಿಂದ ಏನು ಅಭಿವೃದ್ಧಿ ಆಗಿಲ್ಲ?
ಅವ್ರು ಸರ್ ನಮ್ಗೆ ಒಂದು ವರ್ಷತ್ತು ಭೇಟಿ ಇಲ್ಲ.
ವರ್ಷದಿಂದ ಭೇಟಿ ಆಗಿಲ್ಲ.
ಅವ್ರ ಒಂದು ಮಾತು ಕೇಳಿ ನಾವು ಒಂದು ಅಭಿವೃದ್ಧಿಯಲ್ಲಿ ಒಂದು ಗುದ್ಲಿ ಪೂಜೆ ಇಲ್ಲ, ಏನೂ ಇಲ್ಲ.
ಇವಾಗ ಜೊಲ್ಲೆ ಅವರ ಇದ್ದಾರೆ, ಸಂಸದರು ಇದ್ರಲ್ಲ, ಅವ್ರು ಏನು ಹಂಗೆ ಭೇಟಿ ಆಗ್ತಿದ್ರು?
ಜೊಲ್ಲೆ ಅವ್ರು ಕೆಲಸ ಮಾಡ್ಯಾರ, ಅವರು ಮಾಡ್ಯಾರ.
ಅವರು ಮಾಡಿದಾರೆ. ಓಕೆ, ಧನ್ಯವಾದ ಸರ್.